ಹೆಂಗಿದೆ ಸಿನಿಮಾ?
Pan India movie కాదు, pan world movie. Excellent Hollywood visuals.
ಬನ್ನಿ ಬನ್ನಿ, ಈ ಕಡೆ ತಗೊಳ್ಳೋಣ.
ಸೂಪರ್ ಆಗೈತೆ ಬ್ರೋ ಮೂವಿ, ಸೂಪರ್ ಅಂದ್ರೆ ಸೂಪರ್ ಆಗೈತೆ. ವಿಜಯ್ ದೇವರಕೊಂಡ CLIMAX ಅಲ್ಲಿ ಬಂದ ಬ್ರೋ, ವಿಜಯ್ ದೇವರಕೊಂಡ ಇವ್ರು ಬಂದ್ರು. ಮಹಾಭಾರತ ಸ್ಟೋರಿ ತರ ಐತೆ, ಮಹಾಭಾರತ ತರ ಸ್ಟೋರಿ. ಸೂಪರ್ ಮೂವಿ, ಹಳೆ ಕಾಲದಲ್ಲಿ ತರ ತೆಗ್ದವ್ರೆ, ಸೂಪರ್ ತರ ತೆಗ್ದವ್ರೆ.
ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು? ಯಾವ್ದು first half, second half?
Mahabharata ತರ ಇಂಟ್ರೆಸ್ಟ್ ಇದೆ ಬ್ರೋ ಮೂವಿ.
ಓಕೆ.
ಸೂಪರ್ ಆಗಿದೆ ಮೂವಿ. ಕಾನ್ಸೆಪ್ಟ್ ಏನಂದ್ರೆ ತಾಯಿ ತರ ತೋರಿಸಿದ್ದಾರೆ ಪಿಕ್ಚರ್ ಅಲ್ಲಿ. ಏನಂದ್ರೆ ತಾಯಿ ತರ ತೋರಿಸಿದ್ದಾರೆ. ಎತ್ತಿನ ತಾಯಿ ನಮ್ಗೆ ಒಂಬತ್ತು ತಿಂಗಳು ಇರ್ತಾರೆ ಹೊಟ್ಟೆ ಒಳಗಡೆ, ಆದ್ರೆ ಆ ಅಮ್ಮ
ಎಲ್ಲ ಫಿಲಮ್ ಅಲ್ಲೂ ಹೊಸದಾಗೆ ತೋರ್ಸ ಪ್ರಭಾಸ್. ರೊಟೀನ್ ರೊಟೀನ್ ಸ್ಟೋರಿ ತೋರ್ಸೋದೇ ಇಲ್ಲ. ಅದು ಡಾರ್ಲಿಂಗ್ ಪ್ರಭಾಸ್ ಪ್ರತಿಯೊಬ್ಬರಿಗೂ ಗೊತ್ತು. ಬಾಹುಬಲಿ, ಸಲಾರು, ಕಾಂತಾರು ಪ್ರತಿಯೊಂದು ಫಿಲಮು ಹೊಸದಾಗೆ ಕೊಡ್ತಾರೆ. ಅದೇ ಹೆಂಗ್ ಸರ್ ಪ್ರಭಾಸ್. ರಾಜುಲಕ್ಕೆ ರಾಜು ಸ್ಟಾರ್ ಸ್ಟಾರ್ ಹೆಂಗ್ ಪ್ರಭಾಸ್ ಯಾವತ್ತು ನಮ್ಗೆ ಡಾರ್ಲಿಂಗ್. ಎಲ್ಲಿದ್ರು ಮಳೆ ಬರ್ತೈತೆ. ಅಲ್ಲಿ ಕೃಷ್ಣ ತೋರ್ಸ ಮಳೆ ಬಂತು, ಇಲ್ಲೂ ಮಳೆ ಬರ್ತೈತೆ. ಅರ್ಥ ಮಾಡ್ಕೊಳ್ಳಿ ಫಿಲಮ್ ಹೆಂಗೈತೆ ಅಂತ. ರಾಜುಲಕ್ಕೆ ರಾಜು
ರಾಜು
ಪ್ರಭಾಸ್.
ಮನ್ನ ಅವರು ತಾಯಿ ಬಗ್ಗೆ ಹೇಳ್ತಾರೆ, ಮೂವಿ ಬಗ್ಗೆ ರಿವ್ಯೂ ತಗೊಳ್ಳಿ.
ತಾಯಿ ಇಲ್ಲ ಅಂದ್ರೆ ಯಾವ ಮೂವಿ ನಡೆಯಲ್ಲ. ತಾಯಿ ಬಗ್ಗೆ ತೋರ್ಸೋರಣ, ಪೀಕ್ಸಲ್ ಪೀಕ್ಸಲ್ ತೋರ್ಸೋರು, ದೀಪಿಕಾ ಪಡ್ಕೊಂಡು ತೋರ್ಸೋರೆ. ಹಂಗಿಂಗ್ ತೋರ್ಸಿಲ್ಲ. ಒಂದೊಂದ್ ಒಂದೊಂದ್ ಶಾಟ್ ಅಷ್ಟ್ ಚೆನ್ನಾಗೈತೆ. ಸ್ಟಾರ್ಟಿಂಗ್ ಇಂದ ಏನ್ ಏನ್ ಹಿಂಗ ಹಿಂಗ್ ಓಡ್ತೈತೆ ಪಿಕ್ಚರ್ ಅಂತ ಅನ್ಕೊಂಡಿದ್ವಿ. CLIMAX ಒಂದ್ ಹತ್ ಹತ್ತು ನಿಮಿಷ ನೆಕ್ಸ್ಟ್ ಲೆವೆಲ್ ಕರ್ಕೊಂಡು ಹೋದ್ರು.
ಮೂವಿ ಎಲ್ಲ ಹೋಗುತ್ತೆ.
ಎಲ್ಲೋ ಹೋಗುತ್ತೆ. ಪೌರಾಣಿಕ ಪಾತ್ರ ಅಂದ್ರೆ ಏನು? ಅದೇ ಮಾಸ್ ನಮ್ಗೆ. ದೇವ್ರದಿನ್ನು ತೋರ್ಸ್ಬೇಕು, ನಾವ್ ನೋಡ್ಬೇಕು. ಅವ್ರು ತೋರ್ಸ್ರೆ ನಮ್ಮ ಮಜಾ. ಈಗ ಬರೋ ಫೈಟ್ ಸೀನ್ ಅದೆಲ್ಲ ಏನಿಲ್ಲ. ಅವಾಗ ಮಾಡೋ ನೋಡಿ ಫೈಟ್ ಸೀನ್. ಆ ಕಡೆ ಅಮ್ಮ ಸ- ಸಾವಿರ ಗಟ್ಲೆ ಜನ, ಈ ಕಡೆ ಸಾವಿರ ಗಟ್ಲೆ ಜನ, ಹೆಂಗಿರುತ್ತೆ ಫೈಟ್ ಅದೆಲ್ಲ ಈಗ ನೆಕ್ಸ್ಟ್ ಪಾರ್ಟ್ ಅಲ್ಲಿ ನೋಡ್ತೀವಿ ನಾವು. ಇದು ಬರೀ ಬಿಗಿನಿಂಗ್ ಮಾತ್ರ. ಸೆಕೆಂಡ್ ಪಾರ್ಟ್ ಅಲ್ಲಿ ಫುಲ್ ಇರುತ್ತೆ ಅನ್ಕೊಂತೀನಿ. ಎಲ್ಲ ಕಂಬ್ಯಾಕ್ ಆಗ್ಬೇಕು.
ಒಂದ್ ಮಾತು
ಮಾರ್ವಲ್ ಅದ್ಯಾವ್ದು ಇಂಗ್ಲಿಷ್ ಪಿಕ್ಚರ್ ಎಲ್ಲ ಬರ್ತದೆ, ಅದೆಲ್ಲ ವೇಸ್ಟ್ ಆಗುತ್ತೆ. ಅವೆಂಜರ್ಸ್, ಈ ಪೊಮಗ್ರಾನೇಟ್ ಎಲ್ಲ ವೇಸ್ಟ್. ಓನ್ಲಿ ತೆಲುಗಲ್ಲಿ ಬರ್ತಾರೆ ಪ್ರಭಾಸನ. Next Telugu industry, Telugu industry ಎಲ್ಲ ಕರ್ಕೊಂಡು ಹೋಗ್ತಾವ್ರೆ. ಮಾರ್ವಲ್ಸ್ ಬರ್ತಾನೆ, ಚಾಕು ಇಟ್ಕೊಂಡು ಅದು ಇದು ಬರ್ತಾನೆ. ರಾಜಮೌಳಿ ಬರ್ತಾವ್ರೆ, ರಾಜಮೌಳಿ ಬಂದವ್ರೆ, ರಾಮ್ ಗೋಪಾಲ್ ವರ್ಮ, ರಾಮ್ ಗೋಪಾಲ್ ವರ್ಮ ಬಂದವ್ರೆ.
ರಾಜಮೌಳಿ ಬಂದಿದ್ದಾರೆ, ರಾಮ್ ಗೋಪಾಲ್ ವರ್ಮ, ರಾಮ್ ಗೋಪಾಲ್ ವರ್ಮ. ಕ್ಲೈಮ್ಯಾಕ್ಸ್ ಅಲ್ಟಿಮೇಟ್ ಗುರು.
ಕ್ಲೈಮ್ಯಾಕ್ಸ್ ಎಲ್ಲ ಕ್ಲೈಮ್ಯಾಕ್ಸ್ I ಪಿಕ್ಚರ್ಗೆ ವಿಜಯ್ ದೇವರಕೊಂಡ ಏನಕ್ಕೆ ಬಂದವರಂತ ಗೊತ್ತಿಲ್ಲ, ಆದ್ರೂ ಚೆನ್ನಾಗಿದ್ದಾರೆ. ಮಣಿ ಪ್ರಭಾಸ್ ಪ್ರಭಾಸ್ ಅಂದ್ರೆ ತುಂಬಾ ಹೈಲೈಟ್ ಅಷ್ಟೇ.
Okay brother,
bro.
ಅದೆಲ್ಲ ಹೇಳಕ್ಕಾಗಲ್ಲ. ಇವತ್ತಿನ ದಿನ ಕಲೆಕ್ಟ್ ಮಾಡುತ್ತೆ, ನೀವೇ ಲೆಕ್ಕ ಹಾಕ್ಬಿಟ್ಟು ನಮ್ಗೆ.
ಸ್ಟಾರ್ಟಿಂಗ್ ಸಾವಿರ ಕೋಟಿ, ಒಂದೂವರೆ ಸಾವಿರ ಕೋಟಿ ಕಲೆಕ್ಟ್ ಮಾಡವ್ರೆ. ಎರಡ್ ಸಾವಿರ ಮೂರ್ ಸಾವಿರ ಕೋಟಿ ಬರುತ್ತೆ ಅಂತ ಅನ್ಕೊಂಡಿದೀವಿ. ಫಿಲಂ ಕಂಟೆಂಟ್ ಚೆನ್ನಾಗೈತೆ, ಓಲ್ಡ್ ಸ್ಟೋರಿ ತಾನೆ, ಪಕ್ಕಾ ಮಾಸ್ ಆಗಿರುತ್ತೆ.
Okay brother, thank you.
ಒಂದೇ ಒಂದ್ ಮಾತಲ್ಲಿ ಹೇಳ್ಬೇಕಂದ್ರೆ, ಕರ್ಗ ಕೆಲಿತಾರೆ ತೇರು, ಒಳಗಡೆ ಹೋಗಿ ನೋಡಿ, ಒಂದ್ ಚೇರು ಖಾಲಿ ಇಲ್ಲ.